ನಮಸ್ತೆ ಮೇಡಮ್. ವರ್ತಮಾನಕ್ಕೆ ಬರೋದಾದರೆ ಈ ಹಿಂದಿನ ಟೆರರಿಸಮ್ನ ನೋಡ್ತಾ ಇದ್ವಿ, ನಮ್ಮ ದೇಶದ ಮೇಲೆ ದಾಳಿ ಆಗ್ತಾ ಇದ್ದಿದ್ದು ಜಮ್ಮು ಕಾಶ್ಮೀರಲ್ಲಿ ಎಸ್ಪೆಷಲಾಗಿ. ಆಗ ಆತ ಬಂದು ಇಲ್ಲಿರೋರ್ನ ಹೊಡೆಯೋದು, ಇಲ್ಲ ಪಕ್ಕ ಪಂಚಾಯತ್ ಹೆಡ್ಗಳನ್ನ ಹೊಡೆಯೋದು, ಟೀಚರ್ಗಳನ್ನ, ಸಾರ್ವಜನಿಕರನ್ನ ಎಲ್ಲರನ್ನೂ ಹೊಡಿತಾ ಇದ್ರು. ಅವಾಗ ಆತ ಹೇಳ್ತಾ ಇದ್ದಿದ್ದಂಥ ಸ್ಲೋಗನ್ಗಳು, ಇದು ಜಮ್ಮು ಕಾಶ್ಮೀರ ನಂದು, ನೀವೆಲ್ಲ ಹೋಗಬೇಕು, ಹಿಂದೂಗಳಲ್ಲಿ ಇರಬಾರ್ದು ಅಂತ. ಆದರೆ ಈ ಬಾರಿ ಪಹಲ್ಗಾಮದಲ್ಲಾಗಿದೆ, ಅಲ್ಲಿ ಆತ ಯಾವುದೇ ಒಂದು ಸ್ಲೋಗನ್ಸ್ಗಳು ಹೇಳ್ತಾ ಇಲ್ಲ. ಆತ ಹೇಳ್ತಾ ಇದ್ದಾನೆ, ಒಂದು ಹೆಣ್ಮಗಳು ಹೇಳ್ತಾಳೆ, ನೀನು ನನಗೆ ಹೊಡಿ, ನನ್ನ ಗಂಡಂಗೆ ಹೊಡಿಬೇಡ ಅಂದಾಗ ಅವನಂತಾನೆ, ಹೋಗಿ ನೀನು ಮೋದಿಗೆ ಹೇಳು ಅಂತಾನೆ. ಪ್ರಧಾನಿಗೆ ಹೇಳಿದ್ರೆ ದೇಶಕ್ಕೊಂದು ಸಂದೇಶ ಆ ಮಗ ಕೊಟ್ಟಿದ್ದಾನೆ ಕಳ್ಳ ಅಂತ ಹೇಳ್ಬೋದಾಯ್ತು. ಒಬ್ಬ ಪ್ರಧಾನಿ ಹೇಳ್ತಾರೆ. ಪ್ರಧಾನಿಗೆ ನಾನು ಕೇಳ್ತಕ್ಕಂಥದ್ದು, ನೀವೆಲ್ಲೇ ಹೋಗಿ ಒಬ್ಬ ಧರ್ಮದವನ್ನ ಅವನ ಬಟ್ಟೆಲಿ ಕಂಡುಹಿಡಿಯೋದು, ನೀವು ಒಬ್ಬ ಧರ್ಮದವನ್ನ ಒಂದು ಬಟ್ಟೆಲಿ ಗುರುತಿಸಿ ಅಂತ ನೀವು ಹೇಳಿಕೆ ಕೊಟ್ಟಾಗ ಅವನಂಗಾರ ಅವನ ಬಟ್ಟೆ ಬಿಚ್ಚಿ ಒಂದು ಧರ್ಮನ ಗುರುತಿಸ್ತಾನೆ ಅಂದ್ರೆ ನಿಮ್ಮಿಬ್ಬರಲ್ಲಿರೋ ವ್ಯತ್ಯಾಸ ಏನಿದೆ ಹಾಗಾದ್ರೆ? ಆ ಹೇಳಿಕೆಗಳನ್ನ ದೇಶದ ಹೆಡ್ ಆದವರು, ಇದನ್ನೆಲ್ಲ ರಾಜಕಾರಣದಲ್ಲಿ ಇರ್ತಕ್ಕಂಥವ್ರು, ನಿಮ್ಮ ಪೂರ್ವಪರ ಯಾರು ನಿಮ್ಮನ್ನ ಟ್ರೈನ್ ಮಾಡಿದ್ರು ಅವರೆಲ್ಲ ಹೇಳ್ಕೊಟ್ಟಿಲ್ವಾ? ನೂರ ನಲ್ವತ್ತು ಕೋಟಿ ಜನ ನಿನ್ನ ಉತ್ತರ ನೀವು ಹೇಳೋದು ಸರಿ ಅಂತ ನಾವು ಕೇಳ್ಬೇಕಾ? ಆ ಪ್ರಚೋದನೆ ಯಾಕೆ ಬರುತ್ತೆ? ಅಲ್ಲಿ ಪ್ರವಾಸಿಗಳು ಹೋಗೋದೇ ಈ ಮೂರು ತಿಂಗಳ ಒಳಗಡೆ. ನೀವಲ್ಲಿ ಒಂದು ಸೆಕ್ಯೂರಿಟಿ ಇದ್ರ, ಬಟ್ಟೆ ಇದ್ರ, ಮಿಲಿಟರಿ ಬಟ್ಟೆ ಇದ್ರ ನಮ್ಗೆ ಟೆರರಿಸಂ ದೂರ ಇರ್ತ. ನೀವಲ್ಲೆಲ್ಲ ಖಾಲಿ ಬಿಟ್ಬಿಟ್ಟು ಆ ಜವಾಬ್ದಾರಿ ಹೊತ್ಕೊಳ್ಳಲ್ಲ. ಈಗಾದ್ರೆ ಹೇಗೆ? ಇದಕ್ಕೆ ನೀವು ಪರಿಹಾರ ನೀವು ಹೇಳಬೇಕು.
ಎಸ್, ಪಾಯಿಂಟ್ ತಮ್ಮ ಹೆಸರು ಏನು ಹೇಳಿದ್ರಿ ಸರ್?
ನನ್ನ ಹೆಸರು ರಾಮಕೃಷ್ಣ ಅಂತೇಳಿ.
ರಾಮಕೃಷ್ಣ ಅವರೇ. ಸೊ ಪ್ರಧಾನಿ ಮೋದಿಯವರು ಬಟ್ಟೆಯಿಂದಾಗಿ ಯಾರನ್ನೂ ಗುರುತಿಸಿದ್ರು, ಆದ್ದರಿಂದಾಗಿ ಬಟ್ಟೆ ಬಿಚ್ಚಿಸಿ ಇವರು ಗುರುತಿಸಿ.
ಅವ್ನ ಪ್ರೇರಣೆ, ಅವ್ನು ಮೊದಲು ಕಾಶ್ಮೀರಿ ಜೈ ಅಂತ ಇದ್ದ ಅವ್ನು ಕಳ್ಳ ಅವನು.
ಅಲ್ಲ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು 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 ನಿಮಿಷ ಒಂದು ನಿಮಿಷ ಸರ್ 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 ಒಂದು ನಿಮಿಷ ಒಂದು ನಿಮಿಷ.
ಈಗ ಅವನು ನಿನ್ ಬಟ್ಟೆ ಬಿಚ್ಚಿ ನಾನು ಧರ್ಮ ಹೇಳ್ತೀನಿ ಅಂತಾನೆ. ನೀವು ಪ್ರೇರಣೆ ಆಗ್ಬಿಟ್ರಲ್ಲ. ಅವಾಗ ಅವ್ನು ಇದ್ದಿದ್ದು, ಅವ್ನು ಹೇಳ್ತಾ ಇದ್ದಿದ್ದು ಯಾರು? ಅವಾಗ ಇದ್ದಿದ್ದು ಅವ್ನ ಹಿಂದಗಡೆ ಯಾವುದೋ ಸಂಘಟನೆಗಳು, ಆ ಸಂಘಟನೆಗಳು ಯಾವ್ದು ಎಲ್ಲಿ ಟಿನೋ ಮತ್ತೊಂದು ಮಗದೊಂದು ನಾವು ಲೀಸ್ಟ್ ಮಾಡಿದೀವಲ್ಲ, ಬ್ಯಾನ್ ಮಾಡಿದೀವಲ್ಲ, ಆ ಸಂಘಟನೆಗಳಿತ್ತು.
ಹ್ಞೂ ಓಕೆ
ಈಗ ಅದು ಎಲ್ಲಿಗೆ ಬರ್ತಾ ಇದೆ ಅಂದ್ರೆ ವೈಯಕ್ತಿಕ ನೆಲೆಗೆ ಬರ್ತಾ ಇದೆ. ಅದು ನಮ್ಮ ಮೇಲೆ ಪರಿಣಾಮ ಬೀರ್ತಾ ಇದೆ. ಮೊದಲು ಸೈನ್ಯ ಮತ್ತೆ ಒಂದು ಸರ್ಕಾರ ತೀರ್ಮಾನದ ಮಧ್ಯೆ ಇತ್ತು, ಈಗ ಸಾರ್ವಜನಿಕರ ಮಧ್ಯಕ್ಕೆ ಬರ್ತಾ ಇದೆ.
ಓಕೆ
ಕಾರಣ ನಾನು ಅನ್ಕೊಂಡಿರ್ತಕ್ಕಂಥದ್ದು, ಮೋದಿ ಅವರ ಹೇಳಿಕೆಗಳನ್ನ ಸರಿಯಾಗಿ ಕೊಡಬೇಕು.
ಓಕೆ ಅಲ್ಲ, ಓಕೆ ಓಕೆ ಒಂದು ಪಾಯಿಂಟ್
ನೀವು
ಏ, ಇವ್ನ ಯಾವನ ಸೆಡೆ ನನ್ ಮಗ.
ನನ್ನ ಪ್ರತಿನಿಧಿಯಾಗಿ ಮಾತಾಡಬೇಕು, ನೀನೊಬ್ಬರೇ ವೈಯಕ್ತಿಕವಾಗಿ ಮಾತಾಡ್ತಕ್ಕಂಥದ್ದು ದೇಶದ ದುಷ್ಪರಿಣಾಮ ಬೀಳುತ್ತೆ.
point taken point taken point taken yes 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 yes.
ಇನ್ನೊಬ್ಬರು ನೀವು ಪ್ರೇರಣೆ ಹಾಕ್ಬೇಡಿ ಅಂತ ನಾನು request ಮಾಡ್ತಾ ಇದ್ದೀನಿ.
ಹಾಗಾದರೆ ಮೋದಿಯವರು ಮಾತನಾಡುವುದಕ್ಕಿಂತ ಮುಂಚೆ ಅದು ಸೈನ್ಯ ಮತ್ತು ಭಯೋತ್ಪಾದಕರ ಹೋರಾಟ ಮಾತ್ರ ಆಗಿತ್ತು ಅಂತನಾ?
ಅಲ್ಲ, ರಾಜಕೀಯ ತೀರ್ ರಾಜಕೀಯ ತೀರ್ಮಾನಗಳು, ಸೈನ್ಯದ ಧೈರ್ಯ ಇತ್ತು.
ಜನಸಾಮಾನ್ಯರು. ಓಕೆ ಓಕೆ
ಇಲ್ಲ, ಅದು ಕಾಣ್ತಾ ಇಲ್ಲ. ಸೈನ್ಯಕ್ಕೆ ನೀವು ಧೈರ್ಯನೂ ಕೊಡ್ತಾ ಇಲ್ಲ. ನಾನು ಮಾತೇ ವೇದವಾಕ್ಯ. ನಾನು ಹೇಳಿದ ಮೇಲೆ ಅವ್ನು ಯಾರೋ ಹೇಳಿದ್ರಲ್ಲ, ನನ್ಗೆ ಐವತ್ತೊಂಬತ್ತು ಹೆಜ್ಜೆ ಇದೆ, ಇವರು ಟೆರರಿಸ್ಟ್ಗಳು ಓಡೋಗ್ಬಿಡ್ತಾರೆ. ನಾನು ಹೇಳ್ತಾ ಇದ್ದೀನಿ ಮುನ್ನೂರ ಎಪ್ಪತ್ತು ತೆಗೆದುಬಿಟ್ಟು ಅಲ್ಲಿ ಏನು ನಡೀತಾನೆ ಇಲ್ಲ, ಎಲ್ಲರೂ ಸಮೃದ್ಧವಾಗಿದ್ದಾರೆ ಅಂದಾಗ ತಾನೇ ನಾನು ಹೋಗಿದ್ದು ಟೂರಿಸಂಗೆ. ಆ ನೀನು ಆ ಹೇಳಿಕೆ ಕೊಟ್ಮೇಲೆ ನಾನು ಭದ್ರತೆ ಕೊಡ್ಬೇಕು ಅಂತ ಸಾಮಾನ್ಯ ಜ್ಞಾನ ಇಲ್ಲ ಅಂದ್ರೆ ಬರೀ ಟಿವಿಗಳಲ್ಲಿ ಬಂದು ಸ್ಲೋಗನ್ ಕೊಡ್ತಾ ಇದ್ರೆ ನನ್ನ ದೇಶನ ಕಾಪಾಡೋರು ಯಾರು?
ಎಸ್
ಜನರಲ್ ಇಲ್ಲ, ಎಜುಕೇಶನ್ ಇಲ್ಲ, ಕಾಬ ಇಲ್ಲ, ಕಾಬ ಸೆನ್ಸ್ ಇಲ್ಲ.
ಸಹನ್ ಅವರೇ.
ಮೋದಿಯವ್ರು ಹೇಳೋಕೆ ಮುಂಚೆನೂ ಅವ್ರು ಯಾವ ಧರ್ಮದವರು ಯಾವ ಯಾರು ಅಂತ ನೋಡೇ ಹೊಡಿತಾ ಇದ್ದಿದ್ದು. ಅವರು ಈ ಹೇಳಿಕೆಗಳು ಇವೆಲ್ಲ ಒಂದು ನಮಗೆ ಕಾರಣಗಳಷ್ಟೇ, ನಮಗೆ ಜಸ್ಟಿಫಿಕೇಶನ್ಗಳಷ್ಟೇ. ಒಂದು ಇಲ್ಲಿ ಏನು ತಪ್ಪು ಅನ್ನೋದು ನಾನು ಒಪ್ಕೊಳ್ಳೋದು ಏನು ಅಂದರೆ, ಇಷ್ಟೊಂದು ಘಂಟಾಘೋಷವಾಗಿ ಪ್ರವಾಸಿಗಳು ಹೋಗಬಹುದು ಅಂದಿದ್ದು ಅದು ಬಹಳ ದೊಡ್ಡ ತಪ್ಪು. ಅದನ್ನು ಗ್ರ್ಯಾಂಟೆಡ್ ಆಗಿ ತೊಗೊಂಡ್ಬಿಟ್ಟಿದ್ದು ಕಾಶ್ಮೀರನ. ಎಲ್ಲರಿಗೂ ಇವತ್ತು ಮನಸ್ಸಲ್ಲಿ ಏನಿದೆ, ಮೂವ ಮುನ್ನೂರ ಎಪ್ಪತ್ತು ಹೊರಟೋಯ್ತು ಎಲ್ಲ ಸರಿಯಾಗಿದೆ ಅಂತ ನಾವು ಸಾಮಾನ್ಯರು ತಿಳ್ಕೊಬಹುದು, ಆಳ್ತಾ ಇರೋರು ತಿಳ್ಕೊಂಡ್ರೆ ತಪ್ಪಾಗುತ್ತೆ. ನಮ್ಮ ಗೃಹ ಸಚಿವರಿಗೆ ಗೊತ್ತಿರಬೇಕು, ನಮ್ಮ ಪ್ರಧಾನಿಗೆ ಗೊತ್ತಿರಬೇಕು, ಎಲ್ಲವೂ ಸರಿಯಾಗಿಲ್ಲ. ನಿಮ್ಗೆ ಹಾಗೆ ಅನ್ನಿಸ್ತಾ ಇದ್ರೆ ನೀವು ತಪ್ಪು ಮಾಡ್ತಿದ್ದೀರಿ, ಸ್ವಲ್ಪ ಅಲ್ಲಿ ಸಮಯ ಕೊಡಿ, ಅಲ್ಲಿ ಒಳಗೆ ಏನಾಗ್ತಿದೆ ನೋಡಿ, ಕಾಶ್ಮೀರಿ ಪಂಡಿತರ ಅಭಿಪ್ರಾಯವನ್ನ ನೀವು ತಿಳ್ಕೊಳ್ಳಿ, ಈಗ ಅವ್ರಿಗೆ ಏನು ಅನ್ನಿಸ್ತಾ ಇದೆ, ಅವ್ರು ಏನು ಭಾವಿಸ್ತಾ ಇದ್ದಾರೆ, ಒಂದು ಸಲ ಫಸ್ಟ್ ಅವ್ರನ್ನ ಕರ್ಕೊಂಡು ಹೋಗಿ ಒಂದು ರೌಂಡು. ಇಲ್ಲಿ ಬೇಕಾದಷ್ಟು ಮಾಡಬೇಕು. ಇದು ಒಂಥರ ತುಂಬಾ ಓವರ್ ಕಾನ್ಫಿಡೆನ್ಸ್ ಆಗೋಯ್ತಿದು. ಮತ್ತೆ ನಾವೇನು ಇಲ್ಲಿ ರೆಕಾರ್ಡ್ ಸೆಟ್ ಮಾಡಕ್ ಹೋಗ್ಲಿಲ್ಲ, ಎರಡು ಕೋಟಿ ಆಯ್ತು, ಎರಡೂವರೆ ಕೋಟಿ ಆಯ್ತು, ಆಯ್ತು ಆಯ್ತು ಒಂದು ಲೈನ್ಗೆ ಹೋದ ತಕ್ಷಣ ಈಗ ಅವ್ರು ಅಲ್ಲಿ ಹೊಡೆದ್ರ ಇಪ್ಪತ್ತು ಇಳಿತಾ, ಇಳಿಸೋಕ್ ತುಂಬಾ ಸುಲಭನ ಅವ್ರಿಗೆ. ಆದ್ರೆ ಹೇಳಿಕೆ ಕೊಟ್ಟರು ಹೇಳಿಕೆಯಿಂದ ಆಗಿದ್ದು ಅನ್ನೋದನ್ನ ನಾನು ಒಪ್ಪಲ್ಲ. ಯಾವಾಗ್ಲೂ ಅವ್ರದ್ದು ಇದೇ ರೀತಿ. ಅವರ ಮನೆಗಳನ್ನ ಅಬ್ಸರ್ವ್ ಮಾಡೋರು, ಮೊದಲೆಲ್ಲ ಅಕ್ಕಪಕ್ಕದಲ್ಲೇ ಇರೋರು ಗೊತ್ತಾಗೋಗೋದು, ಹೊರಗೆ ಬಂದವ್ರು ಎಷ್ಟೋ ಜನನ್ನ ಅವರು ನೀವು ಯಾರು ಅಂತ ಕೇಳಿಯೇ ಹೊಡೆದ್ ಹೊಡೆದಿದ್ದು. ಅವ್ರಿಗೆ ಅನುಮಾನ ಬಂದ್ರೆ ಅವ್ರು ಬಿಚ್ಚಿಸಿ ನೋಡೇ ಹೊಡೆಯೋದು, ಇದು ಅವ್ರ ರೀತಿ. ಮೋದಿ ಹೇಳಿಕೆಯಿಂದ ಅವ್ರು ಹೊಸದಾಗಿ ಏನೂ ಡಿಸ್ಕವರ್ ಮಾಡ್ಕೊಂಡಿಲ್ಲ.
ಹೇಗಿರುತ್ತೆ ಮೇಡಮ್, ನೀವು ಅಲ್ಲೋ ಸ್ಟಡಿ ಮಾಡಿದಿರಲ್ಲ, ಪಾಪ ಅವ್ರೇನು ಮಕ್ಳಿರೋದ, ಇಲ್ಲ ದಿನ ಗುದ್ದು ಮದ್ದು ಗುಂಡು ಸೌಂಡ್ ಕೇಳೋದ, ಇಲ್ಲ ಹೋಗ ಪಕ್ಷಿಗಳು ಗಿಡಗಳು ಅದನ್ನೆಲ್ಲ ನೋಡೋದ, ಮಕ್ಳು ಸಾಕದ, ಏನಿರುತ್ತೆ ನಿಮ್ಮ ಸ್ಟಡಿ ಪ್ರಕಾರ? ಅವ್ರು ಏನಂತಾರ ಹೆಣ್ಮಕ್ಳು? ಅಯ್ಯೋ ನಮ್ಗೆ ಸಾಕು ಅಂತಾರ, ಇಲ್ಲ ಇಂಡಿಯಾ ಬೇಕು ಅಂತಾರ, ಏನೋ ನಾವು ತೀರ್ಮಾನ ಮಾಡಿ ಅಂತಾರ? ದಯಮಾಡಿ ಬೆಳಚಿ ಅಲ್ಲಿರೋ ಹೆಣ್ಮಕ್ಳು ಪರಿಸ್ಥಿತಿ.
ನನಗೆ ನನಗೆ ಹೆಣ್ಮಕ್ಳ ಪರಿಸ್ಥಿತಿ ಒಂದು, ಕಾಶ್ಮೀರಿ ಮುಸ್ಲಿಂ ಹೆಣ್ಣು
ಹೆಣ್ಮಕ್ಳು
ಹಾ ಹೌದು, ಅವ್ರೆ ಅವ್ರೆ.
ಪರಿಸ್ಥಿತಿ, ಅವ್ರಿಗೆ ನಮ್ಮ ಥರ ಅವ್ರದ್ದೇ ಒಂದು ಅಭಿಪ್ರಾಯವನ್ನು ಹೇಳೋ ಸ್ವಾತಂತ್ರ್ಯ ಇಲ್ಲ. ಅದು ಹೆಚ್ಚು ಕಡಿಮೆ ಕಾಶ್ಮೀರ ಅಲ್ಲ, ಎಲ್ಲಿಯೂ ಮುಸಲ್ಮಾನ ಹೆಣ್ಮಕ್ಳು ಅಲ್ಲೊಬ್ರು ಇಲ್ಲೊಬ್ರು ಅಪರೂಪ, ನಮ್ಮಷ್ಟು ಅವ್ರು ಬರೋದಿಲ್ಲ. ಅಲ್ಲಿ ನನಗೆ ಸಹಾಯ ಮಾಡಿದ್ದು ಒಬ್ಬರು ಕಾಶ್ಮೀರಿ ಯೂನಿವರ್ಸಿಟಿಯ ಪ್ರೊಫೆಸರ್ ಆತ. ಅವರ ತಂದೆ ಈ ಹತ್ತೊ ಹತ್ತೊಂಬತ್ತು ತೊಂಬತ್ತರ ಜನವರಿ ಹತ್ತೊಂಬತ್ತರ ಸಂಜೆ ಎಲ್ಲರಿಗೂ ನೋಟಿಸ್ ಬಂತು, ಮಸೀದಿಲಿ ಬರಬೇಕು ಇವತ್ತು ನೀವು ಸಾಯಂಕಾಲ ಅಂತ. ಆತ ತಾನೂ ಹೋಗಿಲ್ಲ, ತನ್ನ ಹೆಂಡತಿ ಮಕ್ಕಳನ್ನು ಕಳಿಸಿಲ್ಲ. ಅವರು ಅದಕ್ಕೋಸ್ಕರ ಅವ್ರಿಗೆ ಅಲ್ಲಿ ತನಕ ತುಂಬಾ ಛೀಮಾರಿ ಹಾಕಿ ಆ ವ್ಯಕ್ತಿಗೆ, ಆ ಪ್ರೊಫೆಸರ್ಗೆ ಆಗಲೂ ಜೀವ ಭಯ ಇತ್ತು. ಅವ್ರಿಗೆ ಅವ್ರ ಕೊಲೀಗ್ಸ್ ಜೊತೆ ಮಾತಾಡಕ್ಕಾಗ್ತಾ ಇರಲಿಲ್ಲ. ಅವ್ರು ಯಾರು ಆಕ್ಟಿವ್ ಟೆರರಿಸ್ಟ್ ಅಲ್ಲ, ಬೇರೆ ಪ್ರೊಫೆಸರ್ಸ್ ಎಲ್ಲ ಅನ್ ಅವತ್ತು ನೀ ಬರಲಿಲ್ಲ, ನೀನು ದ್ರೋಹಿ, ಇದು ನಿನ್ನ ನೀನು ಕಾಫಿರನೇ.
ಹ್ಞೂ ಹ್ಞೂ
ಇವರೆಲ್ಲ ಹೇಳಿದ್ರಲ್ಲ ಪ್ರವಾಸಿಗಳು, ಚೆನ್ನಾಗೈತು, ಇದ್ದಕ್ಕಿದ್ದಾಗೆ ಬಂದು ಗುಂಡು ಹೊಡೆದು ಬಿಟ್ರು, ನನಗೆ ಯಾವತ್ತಾಗ ಇದ್ದಕ್ಕಿದ್ದಾಗೆ ಆದ್ರೂ ಆಶ್ಚರ್ಯ ಇಲ್ಲ ಅಂತಂದ್ರು ಆತ. ಅಂದ್ರೆ ನನ್ನನ್ನು ಅವ್ರು ಇನ್ನೂ ಅಕ್ಸೆಪ್ಟ್ ಮಾಡಿಲ್ಲ, ಕೈ ಕೈ ಜೋಡಿಸ್ಲಿಲ್ಲ.
ಅಂದರೆ ಎಕ್ಸ್ಟ್ರೀಮಿಸ್ಟ್ ಜೊತೆಗೆ ಕೈ ಜೋಡಿಸ್ಲಿಲ್ಲ ಅಂತ.
ಅದಕ್ಕೆ ಈ ಪ್ಯಾಸಿವ್ನವ್ರು ಹೆಲ್ಪ್ ಮಾಡ್ಬಿಡ್ತಾರೆ, ಟೆರರಿಸ್ಟ್ಗೆ ಅವ್ರಿಗೆ ಗೊತ್ತಾಗಲ್ಲ. ನೋಡಿ ಇವನು ಅವಾಗ ಹೀಗೆ ಮಾಡಿದ್ದ, ಸುಮ್ಮನೆ ಇವನು ಇವನು ಅಂದ್ಬಿಟ್ರೆ ಮುಗ್ದು ಹೋಯ್ತು.
ಹ್ಞೂ ಹ್ಞೂ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.